Black tea, white tea, red tea, yellow tea, black tea, white tea, red tea, yellow tea, ಎಲ್ಲೆಲ್ಲೋ ಟೀ. ನಾನು ಒಂಟಿ, ನೀನು ಒಂಟಿ, ಇಬ್ರು ಸೇರಿದ್ರೆ ಜಂಟಿ. ಈ ಜನುಮವೇ ದೊರಕಿದೆ ಟೀ ಕುಡಿಯಲು. ಆಹಾ, ಮೊದ್ಲ ಮುಂಜಾನ್ಯಾಗ ಹೊತ್ತಾಗೆದ್ದನಂತೇಳಿ ಬ್ರಷ್ ಎಲ್ಲ ಕೈಲಿ ಹಾಲ್ ತಿಕ್ಕಿದ್ನಿ, ಅದಕ್ಕ ಒಂದಿಟ್ಟು ನಾರಾಕತ್ತಿತ್ತ ಬಾಯ. ಈ ಟೀ ಕುಡಿದ ಮ್ಯಾಲ ಮತ್ತಟು ನಾರಾಕತ್ತಿ ನಡಿ. ಯಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ. ಗಿರಿಜವ್ವ,
ಯಾಕ ಕಲವ, ಏನಾತ? ಹಿಂಗ್ಯಾಕ್ ನಿಂತು ಒದ್ರಾಕತ್ತಿ ಓಣ್ಯಾಗ?
ಗಿರ್ಜವ್ವ, ನಾನು ನಿನಗೆ ಹೇಳಿದ್ದಿಲ್ಲ, ಜಲ್ಜವ್ ಎಲ್ಲಾರ ಹೋದಾಗ ಆಕಿ ಮನೆಗೆ ಹೋಗುನಂತೇಳಿ. ಈಗ ಜಲಜವ್ ಹೋದ್ಲಿ, ಅಲ್ಲೇ ರೆಡಿಯಾಗಿ ಪ್ಯಾಟಿಗೆ ಹೋದ್ಲ ಕಾಂತೈತಕಿ. ಬರುದು ಸಂಜೆ ಆಕತಕಿ, ಲಗುನ ಹೋಗುನ್ ನಡಿ ಆಕಿ ಮನೆಗೆ.
ಯವ್ವ, ನಾವಲ್ಲಿ ಅದಕ್ಕೆ ಒದ್ರಿದೆ. ನಾ ಏನಾತ ಈಕಿಗಂತೇಳಿ ಗಾಬರಿ ಆದ್ನಿ. ನೀರು ಕುಡಿಯಾಕತ್ತಿದ್ನಿ, ಗ್ಲಾಸ್ ಅಲ್ಲೇ ಒಗದಾಕೆ ಓಡೇ ಬನ್ನಿ.
ಹಾ, ನೀ ಕೈಯಾಗಿಂದ ಒಗದ್ ಬರ್ಲಂತ ಹಂಗ ಒದ್ರಿ ನಾನು. ನೀನು ನಿನ್ ಮನಿಗ್ ಬಂದ್ ನಿಂತು ಗಿರ್ಜವ್ವ ಬಾರ ಹೋಗುನಂದ್ರ, ಯವ್ವ ನಂದು ಹೊರೆ ತಡಿ ಹೊರೆ ತಡಿ ಅಂತೇಳಿ ಮಧ್ಯಾಹ್ನ ಮಾಡ್ತಿದ್ದೆ. ಅದಕ್ಕ ಇಲ್ಲಿ ನಿಂತು ಜೋರಿಗೆ ಒದ್ರಿ ಬಿಟ್ರ ಏನಿದ್ದು ಕೈಯಾಗ ಬಿಟ್ಟು ಹಂಗ ಓಡಿ ಬರ್ತಿ, ಲಗುನ ಹೋಗ್ಬೋದಂತೇಳಿ ಹಂಗ ಜೋರಿಗೆ ಒದ್ರಿನಿ.
ಚಲೋ ಮಾಡ್ತಿ ಬಿಡ ಇವ, ಯಾರ್ದಾರ ಎದಿ ಒಡ್ಸಾಕ್ ನೀ ಗಾಬ್ರಿ ಮಾಡಿ. ಬಾ, ಆತ್ ತಗೋ, ಹೋಗುನಂದೆಲ್ಲ ಹೋಗುನ್ ನಡಿ. ನೋಡೇ ಬಿಡು ನಕಿನ್ ಸೊಸೀನ್ ಹೆಂಗದಾಳ ಅಂತೇಳಿ.
ಹಾ, ಇವತ್ ನೋಡೇ ಬರೋಣಕಿನ. ಆಕೆ ಕೈಯಾಗಿನ ಚಾ ಕುಡ್ದ ಬರೋಣ ಇವತ್ತ, ಹೆಂಗ್ ಮಾಡ್ತಾಳ ಅಂತೇಳಿ. ಆ ಜಲಜವ್ವ ಬಾಳ್ ಕೊಚ್ಕೊಂಡಾಳು, ಕರೆ ಐತೆ ಸುಳ್ಳೈತೆ ಅಂತೇಳಿ ನೋಡಿ ಬರೋಣಂತ. ಜಲ್ಜವ್ವ, ಯಾರು? ನಮ್ಮ ಅತ್ತಿ ಇಲ್ರಿ ಮನ್ಯಾಗ. ಅದು ಗೊತ್ತಿದ್ದ ಬಂದೇವಿ ಇಲ್ಲ ನಾವಿಲ್ಲಿ. ಮತ್ ನಮ್ಮ ಅತ್ತಿ ಇಲ್ರಿ ಅಂತ ಹೇಳ್ತಾಳ ಆಕಿ. ಪಾಪ, ಆಕಿಗೇನ್ ಗೊತ್ತು?
ನಮ್ಮ ಅತ್ತಿಯಾರ ಇಲ್ರಿ ಮನ್ಯಾಗ, ಅವ್ರು ಪ್ಯಾಟಿಗೆ ಹೋಗ್ಯಾರ. ಬರುದು ಸಂಜೆಕತ್ತಂತ ಹೇಳಿ ಹೋಗ್ಯಾರ್ರಿ ಅವ್ರು. ಏನಾರ ಕೆಲ್ಸ ಇತ್ತನ್ರಿ?
ಅಯ್ಯೋ ಹೌದನ್ವಾ, ಪ್ಯಾಟಿಗೆ ಹೋದ್ಲನ ಆಕಿ? ಅಂತಕ ಕೆಲಸ ಇತ್ವಾ ಒಂದಿಟ್ಟು, ಅದಕ್ಕೆ ಬಂದಿದ್ದಿ ನಾವು. ಅಯ್ಯೋ, ಪ್ಯಾಟಿಗೆ ಹೋದ್ಲನ ಆಕಿ? ಒಂದ್ ಮಾತು ಹೇಳಾರ ಹೋಗ್ಬಾರ್ದನ ಆಕಿ? ನಮಗ್ ಬಾ ಅಂತ ಹೇಳ್ಯಾಳ ಮನಿಗೆ, ಈಗ ತಾ ಪ್ಯಾಟಿಗೆ ಹೋಗ್ಬಿಟ್ಟಾಳ ನೋಡು. ಹೌದನ್ರಿ? ನಮ್ಮ ಅತ್ತಿಯಾರು ಬರೋದು ಸಂಜೆಕತ್ರಿ, ಸಂಜೆಗೆ ಬರ್ತೀರೇನ್ರಿ ನೋಡ್ರಿ. ಮತ್ತೇನ್ ಮಾಡೋದ್ವಾ, ನಿಮ್ಮ ಸಂಜೆಗೆ ಬಂದ್ರೆ ಸಂಜೆಗೆ ಬರ್ತೇವಂತ ತಗೋ. ಆಕಿ ಇದ್ದಿದ್ರೆ ಮಾತಾಡಿ ಒಂದಿಟ್ಟು ಕುಂತು ನಿಂತು ಹೊಕ್ಕಿದ್ದಿ. ಚಾದು ಕಾಸೆ ಬಿಡ್ತಿದ್ಲಕ್ಕಿ. ಒಟ್ಟ ಮನಿಗ್ ಬರುದು ತಡ, ಚಾ ಕಾಸ್ಲೇನ ಕಲವ, ಗಿರ್ಜವ ಚಾ ಕುಡಿತೀರ ಅಂತೇಳಿ ಚಾ ಕಿಟ್ಟೆ ಬಿಡ್ತಿದ್ಲು ಒಲಿ ಮ್ಯಾಲ. ಹ್ಞೂ, ನೀ ನಂಬುದಿಲ್ಲ, ನಿಮ್ಮ ಅತ್ತಿ ನಾ ಮನಿಗ್ ಬಂದ್ರ ನಾ ಅಂತಲ್ಲ ಯಾರ ಬಂದ್ರು ಒಟ್ಟ ಹಂಗ ಕಳಿಸ್ತಿದ್ದಿಲ್ಲ ನೋಡಕಿ. ಕುಂದಿರ್ ಕುಂದಿರ್ ಅಂತೇಳಿ ಕುಂದರ್ಸ್ಕೊಂಡು ಇದ್ದು ತಿನ್ನಾಕ ಹಾಕಿ ಕೊಡುದೇನು, ಚಾ ಅಂತೂ ಕುಡಿಸ ಕಳಿಸ್ತಿದ್ಲಕಿ. ಒಲ್ಲೆ ಅಂದ್ರೂ ಕುಡಿಸ್ ಕಳಿಸ್ತಿದ್ಲು. ಹೌದಿಲ್ಲ ಗಿರ್ಜವ, ಹಂಗ ಮಾಡ್ತಿದ್ಲಿಲ್ಲ ಆಕೆ?
ಆ ಹೌದು ಹೌದು, ಚಾ ಕುಡಿಸ ಕಳಿಸ್ತಿದ್ಲಕ್ಕೆ.
ಹೌದ್ರಿ, ನಮ್ಮ ಅತ್ತೆಯವ್ರು ನೋಡಿದ್ರ ಹಂಗ ಅನ್ಸೋದಿಲ್ರಿ. ಆದ್ರೂ ಏನಾರಿ ಮಕ ನೋಡಿ ಹಂಗ ಹೇಳಕತ್ತೇಳ್ರಿ ಇವ್ರು ಹಿಂಗ ಅಂತೇಳಿ ಇರ್ಬೋದ್ರಿ. ಮತ್ ನೀವು ಗೆಳತಾರಲ್ಲ, ಅಷ್ಟು ಹಚ್ಕೊಂಡಿರ್ತಾರ್ರಿ ಅವ್ರು, ಅದಕ್ಕೆ ಹಂಗ ಮಾಡ್ತಿದ್ರು ಕಾಂತತಿ. ನನಗೂ ಅಷ್ಟು ಗೊತ್ತಿಲ್ರಿ, ಈಗ ಬಂದೇನಲ್ಲ ನಾನು, ಹಂಗ ಇನ್ನು ಕಲ್ಕೊಂತ ಹೊಕ್ಕೇನ್ರಿ. ಹೌದೇವ, ಪಾಪ ನೀನಾರ ಬಂದ್ ಎಷ್ಟು ದಿನ ಆತು? ಈಗ 4 ದಿನ ಆತ. ನಿನಗಾರ ಎಲ್ಲಿಂದ ಗೊತ್ತಾಗಬೇಕು ಹೆಂಗದಾಳು ಏನ್ದಾಳು ಅಂತ ಹೇಳಿ? ಇನ್ಮೇಲೆ ಇಲ್ಲೇ ಇರ್ತೀಯಲ್ಲ, ನೋಡ್ತೀಯಲ್ಲ, ಗೊತ್ತಾಕತಿ. ಆ ತಗೋವ, ನಾವು ಬರ್ತೇವಿನ್ ಸಂಜೆ ಮುಂದೆ ನಿಮ್ಮ ಅತ್ತಿ ಬಂದ್ಮೇಲೆ ಬರ್ತೇವಂತ. ನಡಿಯಾಗಿರ್ಜವ, ಹೋಗುನ. ಮನ್ಯಾಗ ಚಾ ಕಾಸ್ಕೊಂಡ್ ಕುಡಿ ನಡಿವ. ಆಕಿನ್ ಭೇಟಿ ಆಗಕಂತ ಹೇಳಿ ಹಂಗ ಚಾ ಕುಡಿಲಿ ಹಂಗ ಬಂದಿವೆ. ಮತ್ತ ಆಕೆ ಇಲ್ಲಲ್ಲ, ಇನ್ ಮನಿಗೆ ಹೋಗಿ ಕಾಸ್ಕೊಂಡ್ ಕುಡಿ ನಡಿ.
ನಡಿವ ಬಡ ಬಡ ನಡಿ, ಹೊರೆ ಎಲ್ಲ ಹಂಗ ಬಿಟ್ಟು ಬಂದೇವಿ, ಹೊರೆ ಮಾಡು ನಡಿ. ಈಗೇನ ಗಿರ್ಜವ, ನಾ ಇಷ್ಟಂದ್ರು ಬಾಯಿ ಬಿಟ್ಟಂದ್ರೂ ಚಾ ಕುಡಿಯಕ್ ಕರಿವಾಳ್ ನೋಡು. ಒಂದ್ ಕಪ್ ಚಾ ಮಾಡ್ತೇನೆ ಬರ್ರಿ, ಕುಡ್ದು ಹೋಗಿ ಬರ್ರಿ ಅನ್ವಾಳು. ಅಯ್ಯಯ್ಯೋ, ಅತ್ತಿ ಅಂದ್ರೆ ಅತ್ತಿಗಿಂತ ಬಲ ಆಯ್ತು ಬಿಡ, ಸೊಕ್ಕಿನ ಮೂಳಿದು. ಅಕ್ಕಾರ, ಅದು ನನಗ ಚಾ ಮಾಡಕ್ ಬರುದಿಲ್ರಿ, ಬೇಕಂದ್ರ ಬ್ಲ್ಯಾಕ್ ಟೀ ಮಾಡ್ಕೊಡ್ತೇನ್ರಿ, ಕುಡಿತೀರೇನ್ರಿ? ಏನ ಅಂದೆಲ್ವಾ, ಏನ್ ಮಾಡ್ಕೊಡ್ತಿ? ಅದು ನಂಗೆ ಚಾ ಮಾಡಕ್ ಬರುದಿಲ್ರಿ. ನಾ ಯಾವಾಗಿದ್ರು ಬ್ಲ್ಯಾಕ್ ಟೀ, ಕಾಫಿ, ಕ್ಯಾಪಚಿನೋ ಇಂಥವೆಲ್ಲ ಕುಡ್ದ ರೂಢಿ ಐತ್ರಿ ನನಗೆ. ಸೊ ನಾನು ಅದು ಚಾ ಮಾಡೋದು ಕಲ್ತಿಲ್ರಿ, ಹಂಗಾಗಿ ನಂಗೆ ಚಾ ಮಾಡಕ್ ಬರೋದಿಲ್ರಿ. ನೀವು ಕುಡಿತೇನಂದ್ರೆ ಬ್ಲ್ಯಾಕ್ ಟೀ ಮಾಡ್ಕೊಡ್ತೇನ್ರಿ.
ಬ್ಯಾಡ್ ಬಾರ ಕಲ್ಲವ, ಏನ್ ಹಾಕಿ ಮಾಡ್ತಾಳ ಏನೈತೆ ಯಾರಿಗ್ ಗೊತ್ತೇವ. ಒಮ್ಮೆ ಕುಡ್ದೇ ಇಲ್ಲ ನಾವು. ಅದ್ಯಾದ ಬ್ಲ್ಯಾಕ್ ಟೀ ಅಂತ ಏನ ಅಂತ ಎದಕ್ ಬೇಕಾಗೈತಿ? ಬ್ಯಾಡ್ ಬಾ, ಗಂಟ್ಲು ನೋವು ಆತಂದ್ರ ಏನ್ ಮಾಡೋದು ಹಿಂದಾಗಡೆ? ಮನಿಗೆ ಹೋಗಿ ಕಮ್ಮಗ ಹಾಲು ಹಾಕೊಂಡು ಸಕ್ರಿ ಚಾಪುಡಿ ಹಾಕೊಂಡು ಚಾ ಮಾಡ್ಕೊಂಡು ಕುಡಿದ್ರಾತ. ಬ್ಯಾಡ್ ಬಾ ಹೋಗು ನನ್ ಬ್ಯಾಡ ಅಂತ ಹೇಳ.
ಅಯ್ಯ ಗಿರ್ಜವ, ನಿನಗೇನು ಒಂದಿಟ್ಟು ಟೇಸ್ಟ ಇಲ್ಲ. ಆಕಿ ಪಾಪ ಏನ ಮಾಡ್ಕೊಡ್ತೇನಂತಾಳು, ಕುಡ್ದು ಹೋಗುನ್ ತಡಿ. ಒಮ್ಮೆ ಕುಡ್ದೇ ಇಲ್ಲ ಕುಡ್ದೇ ಇಲ್ಲ ಅಂದ್ರೆ ಕುಡೀದ್ ಯಾವಾಗ ಜೀವನದಾಗ? ಇವತ್ತು ಕುಡ್ದ ಬಿಡು, ನೋಡೋದು ಹೆಂಗಿರ್ತದಂತ ಹೇಳಿ.
ಒಟ್ ಇವತ್ತು ಏನ ಮಾಡಾಕ ಕರ್ಕೊಂಬಂದಾಳಿಕಿ ಕಲ್ಲವ್ ನನ್ನ. ಆಕೆ ರಾನುಲಿ ಕಳು ಇಲ್ಲ ನನ್ನ ರಾನುಲಿ ಮಾಡ್ತಾಳಿಕಿ, ಏನ್ ಮಾಡ್ತಾಳ ಏನ?
ಪಾಪ ನೀ ಇಷ್ಟು ಕೇಳ್ಕೊಕತ್ತಿ, ಮಾಡ್ಕೊಡ್ತೇನೆ ಕುಡೀರಿ ಕುಡೀರಿ ಅಂತ. ಆತ್ ತಗೋ, ಅದನ್ನ ಕುಡಿತೇನೆ ನಾವು, ಮಾಡ್ಕೊಂಬರೋಗ. ನೋಡ ಗಿರ್ಜವ, ನಾ ಇಲ್ಲಿನ ಕರ್ಕೊಂಬಂದಿದ್ದಕ್ಕೂ ಚಲೋ ಆತಿಲ್ಲ. ನೀ ಒಮ್ಮೆರ ಕುಡ್ದಿದ್ದೆ ಇದು ಬ್ಲ್ಯಾಕ್ ಟೀ, ಇವತ್ತು ನೋಡು ನನ್ನ ಸಂಬಂಧ ನೀನು ಕುಡಿಯಂಗ ಆತಿಲ್ಲ.
ಇವ್ವ ಏನ್ ಕುಡಿಸ್ತೀಯ ಏನ? ಈಗ ಹೇಳಾಕತ್ತಾನಿ ಕಲ್ಲವ, ಬ್ಯಾಡ್ ಬಾ. ಅದು ಹೆಂಗ ಮಾಡ್ತಾಳೋ ಏನು, ಯಾ ಟೀನು ಬೇಡ ಯಾ ಶುಂಠಿನೂ ಬೇಡ, ಮನಿಗೆ ಹೋಗಿ ಕಮ್ಮಗ ಚಾ ಮಾಡ್ಕೊಂಡು ಕುಡಿನಂತ ಹೋಗುನ್ ಬಾ.
ನೋ ನೋ ನೋ, ನಾ ಇವತ್ತು ಅದನ್ನ ಕುಡದ ಬರ್ತೇನೆ ಗಿರ್ಜವ, ಸುಮ್ಮನೆ ಇರೋಂದಿಟ ನೀನು ಕುಡಿ, ಚಲೋ ಇರ್ತತಿ. Black tea, white tea, red tea, yellow tea, black tea, white tea, red tea, yellow tea, ಎಲ್ಲೆಲ್ಲೋ ಟೀ. ನಾನು ಒಂಟಿ ನೀನು ಒಂಟಿ, ಇಬ್ರು ಸೇರಿದ್ರೆ ಜಂಟಿ. ಈ ಜನುಮವೇ ದೊರಕಿದೆ ಟೀ ಕುಡಿಯಲು. ಆಹಾ ಆಹಾ, ಮಸ್ತ್ ವಾಸನೆ ಬರಾಕತ್ತತಿ, ಕುಡ್ದ ಬಿಡುನ್ ತಡಿ.
ಯವ್ವ ತು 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 ತು.
ಯಾಕ್ರಿ ಏನಾತ? ಯವ್ವ ಬಾಯ, ಏನ್ ಚೆನ್ನ ಯವ್ವ ಇದು, ಇಷ್ಟ ಯಾಕೆ ಇಸ ಆಗತ್ತಿದ? ಮತ್ತ ಬ್ಲ್ಯಾಕ್ ಟೀ ಅಂದ್ರೆ ಹಂಗೆ ಇರ್ತೈತ್ರಿ, ಅದ ಸ್ಪೆಷಲ್ ರೀ. ಯವ್ವ ಬ್ಲ್ಯಾಕ್ ಟೀ ಅಂದ್ರೆ ನಾ ಏನ ಚಲೋ ಇರ್ತತಂತ ಮಾಡಿ ನೀವ ಹಿಂಗಿರ್ತತ ಅನ್ನೋದು ಗೊತ್ತಿದ್ದಿಲ್ಲ. ಯವ್ವ ಇಸಾಗಾರ ಯವ್ವ. ಮೊದ್ಲ ಮುಂಜಾನ್ಯಾಗ ಹೊತ್ತಾಗೆದ್ದನಂತೇಳಿ ಬ್ರಷಿಲಿ ಎಲ್ಲ ಕೈಲಿ ಹಾಲು ತಿಕ್ಕಿದ್ನಿ, ಅದಕ್ಕ ಒಂದಿಟ್ಟು ನಾರಾಕತ್ತಿತ್ತ ಬಾಯ. ಈ ಟೀ ಕುಡಿದ ಮ್ಯಾಲ ಮತ್ತಟು ನಾರಾಕತ್ತಿ ನಡಿ.
ಲೇ ಕಲ್ಲವ್ವ, ನಾ ಹೇಳಿನಿಲ್ಲ ಬ್ಯಾಡ ಅಂತೇಳಿ, ಕುಣ್ಕೊಂತ ಕುಣ್ಕೊಂತ ಕುಡಿಯಾಕ ನಿಂತೆಲ್ಲ ನೋಡೆಯವ್ವ, ಬಾಯೆಲ್ಲ ಇಸಾಗಾರ. ಬರೇ ಇಂತಾದ ಮಾಡ್ತಿ, ಎಲ್ಲಾರ ಓದ್ ನನಗೆ ಒಟ್ಟು ನಿಗ್ರಹ ಮಾಡ್ಬೇಕು ನೀನು, ನಿಂದದ ನಿಂದ.
ನನ್ಗೇನ್ ಗೊತ್ತಿತ್ತ ಗಿರ್ಜವ್ವ ಇದು ಹಿಂಗಿರ್ತತಂತೇಳಿ, ನಾ ಏನ ಸ್ಪೆಷಲ್ ಅಂತೇಳಿ ಹ್ಞೂ ಅನ್ನಿವ.
ನನಗೆ ಗೊತ್ತಿಲ್ಲದ ನಡಿ, ಈಗ ನಿನ್ನ ಮನೆಗೆ ಹೋಗುನ. ಚಲೋತಗೆ ಹಾಲು ಸಕ್ರಿ ಹಾಕಿ ನನಗೆ ಚಾಪುಡಿ ಹಾಕಿ ಚಂದಗೆ ಚಾ ಮಾಡಿ ಕೊಡ್ಲಿಲ್ಲ ಅಂದ್ರೆ ಐತ್ ನಿನಗೆ ಇವತ್ತು ನಿನ್ನ ಮನ್ಯಾಗ ಕುಡಿಬೇಕು ನಾ ಚಾ.
ಹ್ಞೂನೇವ ಆತ್ ನಡಿ, ನಾನ ಮಾಡ್ಕೊಡ್ತೇನೆ. ಇಲ್ಲಿ ನಿನ್ ಕರ್ಕೊಂಬಂದಿ ತಪ್ಪಿಗೆ ನಾನ ಮಾಡ್ಕೊಡ್ತೇನೆ ನಡಿ. ಏನ್ ಜನನಪ್ಪ ಕುಡಿಲ್ ಅಂತೇಳಿ ಸ್ಪೆಷಲ್ ಆಗಿ ಬ್ಲ್ಯಾಕ್ ಟೀ ಮಾಡ್ಕೊಟ್ರ ಹಿಂಗೆ ಮಾತಾಡ್ತಾರೆ. ಇವ್ರಿಗೇನು ಮಾಡೇ ಕೊಡಕ್ ಹೋಗ್ಬಾರ್ದು, ಸುಮ್ಮನೆ ನನಗೆ ಮಾಡಕ್ ಬರ್ದಿಲ್ಲ ಅಂತೇಳಿ ಸುಮ್ಮನೆ ಇದ್ದು ಬಿಡು ಚಲೋ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಈ ವಿಡಿಯೋಕ್ಕೆ ಲೈಕ್ ಮಾಡಿರಿ. ಹಂಗೆ ನಿಮ್ಮ ಫ್ರೆಂಡ್ಸಿಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಎಲ್ಲರಿಗೂ ಶೇರ್ ಮಾಡಿರಿ. ಹಂಗೆ ಯಾರು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ.
ಹಂಗ ನಿಮ್ಮ ಫ್ರೆಂಡ್ಸಿಗದು ಹೇಳ್ರಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಕ್ಕೆ. ನೀವು ಸಬ್ಸ್ಕ್ರೈಬ್ ಮಾಡ್ರಿ.
ಪ್ರತಿದಿನ ಹೊಸ ಹೊಸ ವಿಡಿಯೋ ಹಾಕ್ತಿರ್ತೇವಿ, ನೋಡ್ರಿ, ನಮಗೆ ಸಪೋರ್ಟ್ ಮಾಡಿರಿ.
Thanks ರೀ, ಮರಿಬೇಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.